ಸರ್ಕಾರದ ವಿರುದ್ಧ ಸಮರವನ್ನ ಸಾರಿದ್ದಾರೆ ನಿವೃತ್ತ ಸಾರಿಗೆ ನೌಕರರು. ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹಿಸಿ ಇಂದು ಪ್ರತಿಭಟನೆ ನಡೆಸಲಿದ್ದಾರೆ ನಿವೃತ್ತ ಸಾರಿಗೆ ನೌಕರರು. ಇಂದಿನಿಂದ ಅಹೋರಾತ್ರಿ ಸತ್ಯಾಗ್ರಹಕ್ಕೆ ಸಾರಿಗೆ ನೌಕರರು ಪ್ಲಾನ್ ಕೂಡ ಮಾಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಮಾಜಿ ಎಂಪ್ಲಾಯೀಸ್ನ ಹೋರಾಟ ಇವತ್ತಿನಿಂದ ಶುರುವಾಗಲಿದೆ. ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹಿಸಿ ಇವತ್ತು ಪ್ರೊಟೆಸ್ಟ್ ನಡೆಸಲಿದ್ದಾರೆ. ಪ್ರತಿಭಟನೆ ಮೂಲಕ ರಸ್ತೆಗಿಳಿಯಲು ಇದೀಗ ನಿವೃತ್ತ ಸಾರಿಗೆ ನೌಕರರು ಮುಂದಾಗಿದ್ದಾರೆ. 4 ನಿಗಮದ 8,000ಕ್ಕೂ ಹೆಚ್ಚು ನಿವೃತ್ತ ನೌಕರರಿಂದ ಇಂದು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಯಲಿದೆ. ಅಹೋರಾತ್ರಿ ಸತ್ಯಾಗ್ರಹಕ್ಕೂ ಕೂಡ ಪ್ಲಾನ್ ಮಾಡಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗಿರುವಂಥದ್ದು. ನಿವೃತ್ತ ನೌಕರರ ಪ್ರತಿಭಟನೆ ಯಾಕೆ ಅನ್ನೋದರ ಕುರಿತಾಗಿ ನೋಡ್ತಾ ಹೋದ್ರೆ 2020ರ 1/1 ಅಂದ್ರೆ ಜನವರಿ 1, 2020ರಿಂದ ಸೇವೆಯಲ್ಲಿರುವ ನೌಕರರಿಗೆ 15%ರಷ್ಟು ಹೆಚ್ಚಳದ ಆದೇಶ ಜಾರಿ ಮಾಡಿದ್ರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಮಾರ್ಚ್ 2023ರಲ್ಲಿ ಆದೇಶ ನೀಡಿದ್ದ ಆಡಳಿತ ಮಂಡಳಿ, ಆದರೆ ಜನವರಿ 1, 2020ರಿಂದ 2023ರವರೆಗೆ ಸಾರಿಗೆ 4 ನಿಗಮಗಳಲ್ಲಿರುವ ನಿವೃತ್ತಿ ನೌಕರರಿಗೆ ಫಿಕ್ಸೇಷನ್ ಮಾಡಿಲ್ಲ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಹೀಗಾಗಿ ಕೂಡಲೇ ನಿವೃತ್ತ ನೌಕರರಿಗೂ ಕೂಡ ಫಿಕ್ಸೇಷನ್ ಮಾಡುವಂತೆ ಆಗ್ರಹಿಸಿ ಸತ್ಯಾಗ್ರಹವನ್ನು ನಡೆಸೋದಕ್ಕೆ ಇದೀಗ ಪ್ಲಾನ್ಗಳು ಕೂಡ ನಡೆದಿರುವಂಥದ್ದು. ಎಸ್, ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. Manjunath, good morning. ಇವತ್ತಿನಿಂದ ನಿವೃತ್ತ ಸಾರಿಗೆ ನೌಕರರು ಪ್ರೊಟೆಸ್ಟ್ ನಡೆಸೋದಕ್ಕೆ ನಿರ್ಧರಿಸಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಪ್ರತಿಭಟನೆ ಕೂಡ ಶುರುವಾಗಲಿದೆ ಅಂತಾನೆ ಹೇಳಬಹುದು. ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಈ ಬಗ್ಗೆ ಹೆಚ್ಚಿನ details.
Madhumala, very good morning. ಸಾರಿಗೆ ನೌಕರರು ರಾಜ್ಯದಲ್ಲಿ ಸಾಕಷ್ಟು ವರ್ಷಗಳಿಂದ ಸೇವೆ ಸಲ್ಲಿಸ್ಕೊಂಡ್ ಬರ್ತಾ ಇರ್ತಾರೆ. ಈಗಿನ ನೌಕರರಿಗಿಂತಲೂ ಈಗ ಸಾರಿಗೆ ನಿಗಮಗಳ KSRTC, BMTC, NWRTC, KKRTC ಬಸ್ಗಳಲ್ಲಿ ನಿವೃತ್ತ ನೌಕರರೇನಿದ್ದಾರೋ ಅವ್ರು ಒಂದಷ್ಟು ಭರವಸೆಗಳನ್ನ ಕೊಟ್ಟಿರ್ತಾರೆ. 2020ರ ಅವಧಿಯಲ್ಲಿ ನಿಮಗಿರುವಂತಹ ವೇತನದಲ್ಲಿ 15% ಏರಿಕೆ ಮಾಡ್ತೇವೆ ಎನ್ನುವಂಥದ್ರಲ್ಲಿ ಸಾಕಷ್ಟು ಚರ್ಚೆ ಆಗುತ್ತೆ. ಚರ್ಚೆ ಆದ ಬಳಿಕ 2020ರಿಂದ ಸೇವೆ ಸಲ್ಲಿಸಿದ ನೌಕರಿಗೆ 15%ರಷ್ಟು ಹೆಚ್ಚಳದ ಏನ್ ಭರವಸೆ ಕೊಟ್ಟಿದ್ರು ಆ ಭರವಸೆ ಇನ್ನೂ ಈಡೇರಿಲ್ಲ. ಸದ್ಯ ಸೇವೆಯಿಂದ ಹೊರಗೋಗಿರುವಂತ ಕೆಲಸ ಆಗಿದೆ. ಮಾರ್ಚ್ 23ರಲ್ಲಿ ಆದೇಶ ನೀಡಿದಂತ ಏನ್ ಆಡಳಿತ ಮಂಡಳಿ ಏನಿದೆಯೋ ಆ ಮಂಡಳಿ ಬರ್ತಾ ಬರ್ತಾ ಯಾಕೋ ಈ ಒಂದು 15% ಹೆಚ್ಚಳದ ಆದೇಶದ ಬಗ್ಗೆ ಕ್ಯಾರೆ ಅನ್ನುವಂತ ರೀತಿಯಲ್ಲಿ ಗಮನಕ್ಕೆ ತೆಗೆದುಕೊಂಡಿರಲ್ಲ. ಆದ್ರೆ 2020ರಿಂದ 23ರವರೆಗೆ ಸಾರಿಗೆ ನಿಗಮಗಳಲ್ಲಿ ನಿವೃತ್ತಿ ನೌಕರರ ಫಿಕ್ಸೇಷನ್ ಎನ್ನುವಂಥದ್ದು ಏನಿದೆಯೋ ಅದು ಕೂಡ ಮಾಡಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಆರೋಪ ಇದೆ. ಹೀಗಾಗಿ ಕೂಡಲೇ ನಿವೃತ್ತಿ ನೌಕರಿಗೂ ಕೂಡ ಫಿಕ್ಸೇಷನ್ ಮಾಡುವಂತೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಬೇಡಿಕೆಯ ಅನುಗುಣವಾಗಿ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ 4 ನಿಗಮದ ಸುಮಾರು 8,000ಕ್ಕೆ ಹೆಚ್ಚು ನಿವೃತ್ತ ನೌಕರರು ಪ್ರತಿಭಟನೆಗೆ ಮುಂದಾಗುವಂತಹ ಎಚ್ಚರಿಕೆಯನ್ನು ಸದ್ಯ ಸುದ್ದಿಗೋಷ್ಠಿಯ ಮೂಲಕವಾಗಿ ಎಚ್ಚರಿಕೆಯನ್ನು ಕೊಡಲಾಗಿತ್ತು. ಅದೇ ದಿನ ಇವತ್ತು ಎಚ್ಚರಿಕೆ ಎನ್ನುವಂಥದ್ದು, ಎಚ್ಚರಿಕೆಗೆ ಕೂಡ ಸರ್ಕಾರ ಸಂಬಂಧಪಟ್ಟಾಗೆ 4 ನಿಗಮದ ಅಧಿಕಾರಿಗಳು ಕೂಡ ಯಾರು ಗಮನಕ್ಕೆ ತೆಗೆದುಕೊಳ್ಳದೆ ಇರುವಂತ ಕಾರಣದಿಂದಾಗಿ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ರಾಜ್ಯದ ವಿವಿಧ ಮೂಲೆಗಳಲ್ಲಿ ಏನ್ ಕೆಲಸ ಮಾಡಿ ನಿವೃತ್ತಿ ಪಡೆದು ಮನೆಯಲ್ಲಿ ಕೂರ್ತಿರ್ತಾರೋ ಈ 15% ಎನ್ನುವಂಥದ್ದು ಏನ್ ಫಿಕ್ಸೇಷನ್ ಇದೆಯೋ ಅದು ಜಾರಿ ಮಾಡಲೇಬೇಕು ಎನ್ನುವಂತ ನಿಟ್ಟಿನಲ್ಲಿ ಒತ್ತಾಯ ಹೇರುವ ಮೂಲಕವಾಗಿ ಪ್ರತಿಭಟನೆಗೆ ಮುಂದಾಗ್ತಾ ಇರುವಂತದ್ದು. ಸರ್ಕಾರ ಕೂಡಲೇ ಎಚ್ಚೆತ್ತುಕೊಳ್ಳದೆ ಇದ್ದ ಪಕ್ಷದಲ್ಲಿ ಅಥವಾ ಇವರಿಗೆ ಕೊಟ್ಟಂತಹ ಭರವಸೆ ಈಡೇರಿಸದೆ ಇದ್ದ ಪಕ್ಷದಲ್ಲಿ ಅಹೋರಾತ್ರಿ ಧರಣಿಗೂ ಕೂಡ ನಾವು ನಿರತರಾಗ್ತೇವೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಈ ಮೂಲಕವಾಗಿ ಈಗಿರುವಂತಹ ಸಾರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಇವರ ಬೇಡಿಕೆಗೆ ಸ್ಪಂದಿಸ್ತಾರಾ ಎನ್ನುವಂತ ನಿಟ್ಟಿನಲ್ಲಿ ಕಾದು ನೋಡ್ಬೇಕಾಗಿರುವಂತಹ ಪ್ರಶ್ನೆ ಆಗಿದೆ Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.